ಹಾಯ್ ಎಲ್ರಿಗೂ ನಮಸ್ಕಾರಗಳು. Welcome back to Shivu Stories. First of all ಎಲ್ರಿಗೂ ಹೊಸ ವರ್ಷದ ಹೊಸ ದಿನದ ಹಾರ್ದಿಕ ಶುಭಾಶಯಗಳು. ಎರಡ್ ಸಾವಿರದ ಇಪ್ಪತ್ತಾರು ನಿಮ್ಮ ಜೀವನದಲ್ಲಿ ಹೊಸ ವರ್ಷ ಆಗಲಿ, ಖುಷಿ ವರ್ಷ ಆಗಲಿ, ಸಖತ್ತಾಗಿರಿ, ಖುಷಿಯಾಗಿರಿ ಈ ವರ್ಷ ಆಗತ್ತೆ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಂದ್ರೆ ಇವತ್ತಿನ ವಿಡಿಯೋ ನಿಮ್ಗೆ ಗೊತ್ತಾಗಿದ್ದಂಗ ಭಾಳ ದಿವಸದ ಬರೀ ಹೇಳ್ತಿದ್ದು ಆರ್ ಸಿ ಬಿ ಫ್ಯಾನ್ಸ್ಗೆ bad news, R C B ಫ್ಯಾನ್ಸ್ಗೆ ಗಾಬರಿ ಆಗುವಂತ ನ್ಯೂಸ್, ಆರ್ ಸಿ ಬಿ ಫ್ಯಾನ್ಸ್ಗೆ ದುಃಖಕರ ನ್ಯೂಸ್ ಅಂತ ಎಲ್ಲ ಹೇಳ್ತಿದ್ದೆ. ಆದ್ರೆ ಹೊಸ ವರ್ಷಕ್ಕ ಹೊಸ ನ್ಯೂಸ್, ಗುಡ್ ನ್ಯೂಸ್ ತಂದೇನೆ. ಆ ಗುಡ್ ನ್ಯೂಸ್ ಏನು, ಆರ್ ಸಿ ಬಿ ಅವ್ರಿಗೆ ಏನೇನು ಗುಡ್ ನ್ಯೂಸ್ ಅಂತ ತಿಳ್ಕೊಳಕ್ ವಿಡಿಯೋ ನೋಡ್ಕೊಂಡು ನೋಡ್ಲೇಬೇಕು. ಹಂಗ ವಿಡಿಯೋ ಲೈಕ್ ಮಾಡ್ಬೇಕು. ಎಸ್, ನಮ್ಮ R C B good news ಅಂದ್ರೆ ಆರ್ ಸಿ ಬಿ ಫ್ಯಾನ್ಸ್ ಇರೋ ಗುಡ್ ನ್ಯೂಸ್ ಏನಪ್ಪಾ ಅಂದ್ರ it's Devdutt Padikkal ಅಂತ ಹೇಳ್ಬೇಕು. ಮೊದಲು ಹೆಂಗಾಯ್ತು, ಈಗ I P L action ಒಳಗ ಆ ವೆಂಕಟೇಶ್ ಯಾರು ಬಂದ್ ಕೂಡ್ಲೆ ಬಂದಾರ, ನನಗ ಮೋಸ್ಟ್ಲಿ ಇರ್ಬೇಕು ಇದು ಯಾರ ಪಡಿಕಲ್ ಅವ್ರ ಹೊರಗೆ ಇಡ್ತಾರೋ, ಆ ವೆಂಕಟೇಶ್ ಅವ್ರ ಒಳಗ್ ಕರ್ಕೊತಾ ಇರ್ತಿತ್ತ. ಆದ್ರ ಈಗ ಹೆಂಗಾಗ್ಲತ್ತಾರ, ಡಬಲ್ ಖುಷಿ ಅಂತ ಹೇಳ್ಬೇಕು. ಏನಂದ್ರ ಈಗ ಆ, ಪಡಿಕಲ್ ಅವ್ರು ಇದು ಫಾರ್ಮ್ ಐತ್ಲ, ಆರ್ ಸಿ ಬಿ ಫ್ಯಾನ್ಸ್ ಫುಲ್ ಖುಷಿ ಅಂತ ಹೇಳ್ಬೇಕು. ಇವ್ರು ಹೆಂಗ್ ಹೊಡೆದಾರ ಅಂದ್ರ ಸ್ಮ್ಯಾ ಏಕ ನಾಲ್ಕ್ ಮ್ಯಾಚ್ ನಾಲ್ಕ್ ಹಂಡ್ರೆಡ್. ವಿಜಯ್ ಹಜಾರ್ ಒಳಗ್ ಮೂರ್ ಮ್ಯಾಚ್ ಆಡ್ಯಾರು. ಹಂಗ ಸ್ಮ್ಯಾಟ್ ಒಳಗ್ ಒಂದ್ ಮ್ಯಾಚ್ ಆಡಿದ್ದ. ಸ್ಮ್ಯಾಟ್ ಒಳಗೂ ಲಾಸ್ಟ್ ಮ್ಯಾಚ್ ಕಾಣಿಸುತ್ತೆ ಅದು. ಅಲ್ಲಿ ಟೋಟಲ್ ನಮ್ Devdatt Padikkal ಅವರು ನಾಲ್ಕ್ ಮ್ಯಾಚಿಗೆ ನಾಲ್ಕ್ ಹಂಡ್ರೆಡ್ ಹೊಡೆದಾರ ಅಂತ ಹೇಳ್ಬೇಕು. ಒಂದು ವಿಜಯ್ ಹಜಾರ್ ಒಳಗ ಮೂರ್ ಹಂಡ್ರೆಡ್ ಹೊಡೆದಾರು, ಸ್ಮ್ಯಾಟ್ ಒಳಗ ಒಂದ್ ಹಂಡ್ರೆಡ್. ಟೋಟಲ್ ಏಕ ನೀವು ತಗೊಂಡ್ರೆ ನಾಲ್ಕು ನಾಲ್ಕು ಏಕ ಮ್ಯಾಚ್ ತಗೊಂಡ್ರೆ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಹಂಡ್ರೆಡ್ ಹೊಡೆದ. ನಾಲ್ಕು ಮ್ಯಾಚ್ ನಾಲ್ಕು ಹಂಡ್ರೆಡ್. ಈ ಮನುಷ್ಯ ಸಖತ್ ಕನ್ಸಿಸ್ಟೆನ್ಸಿ ಅಂದ್ರ ಟಾಪ್ ನಾಚ್ ಐತೆ ಅಂತ ಹೇಳ್ಬೇಕು ನಮ್ Devdatt Padikkal ಅವ್ರದ್ದು. ಸೊ ಇದು ನಮ್ಮ R C B fans good news. ಇದಕ್ಕಾರ ಈಗ ಅದಾಗಿತ್ತು ಏನೋ ಮೂರನೇ ನಂಬರ್ ಯಾರು ಆಡ್ತಾರೋ, Padikkal ಅವ್ರು ಆಡ್ತಾರೋ, ವೆಂಕಟೇಶ್ ಯಾರು ಆಡ್ತಾರ, ಎಲ್ಲರಿಗೂ ಚಿಂತಿತ್ತು. ಸೊ ಒಂದೇ ಏಟ್ನಾಗ ಎಲ್ಲ ಮುಗಿಸ್ಬಿಟ್ಟಾರ, ಒಂದೇ ಏಟ್ನಾಗ ಎಲ್ಲ ಪೂರಾ ಮುಗಿಸೇ ಬಿಟ್ಟಾರೋ ಯಾರೋ ನಮ್ಮ Devdatt Padikkal ಅವರು. ಇಲ್ಲ ಗುರು, ಮೂರನೇ ನಂಬರ್ ಸ್ಲಾಟ್ ನಂದು, ನಾ ಯಾರಿಗೂ ಬಿಡಂಗಿಲ್ಲ, ಈ ವೃತ್ತದಲ್ಲಿ ಇರೋದೆಲ್ಲ ನಂದೇನೋ ಅವ್ರತೆ ನಮ್ಮ R C B slot cement ಹಾಕೊಂಡ್ ಪಚ್ ಮಾಡ್ಕೊಂಡ್ರು ನಮ್ Devdatt Padikkal. So ಅದಕ್ಕೆ ಐತಿ ಇದೊಂದು ಗುಡ್ ನ್ಯೂಸ್. ಅರ ಇನ್ನೊಂದು ಗುಡ್ ನ್ಯೂಸ್ ಏನಂದ್ರ, ಮೊನ್ನೆ ವಿಡಿಯೋ ಮಾಡಿ ಹಾಕಿನ, ವೆಂಕಟೇಶ್ ಅವ್ರಿಗೆ ವೆಂಕಟೇಶ್ ಅವ್ರ ಚಿಂತೆ ಐತೈತಿ ಆರ್ ಸಿ ಬಿ ಎಲ್ಲ ಐತಿ. ಏನಂದ್ರ ಅವ್ರು ಈ ಸಲ ಚೇಂಜ್ ಮಾಡ್ತಾರ ತೆಗ್ದ. ಏನಂದ್ರ ಬ್ಯಾಟಿಂಗ್ ಒಳಗ್ ರನ್ ಬರ್ಲತ್ತಿಲ್ಲ, ಬಾಲಿಂಗ್ ಒಳಗ್ ವಿಕೆಟ್ ತಗೋತಾರ. ಮೊನ್ನೆ ವಿ- ನಿನ್ನೆ ವಿಜಯ್ ಹಜಾರ್ ಒಳಗ ನಲ್ವತ್ನಾಲ್ಕು ರನ್ ಕೊಟ್ಟು ನಾಲ್ಕು ವಿಕೆಟ್ ತಗೊಂಡಾರ ಹತ್ತು ಓವರಿಗೆ. So it is very good bowling. ನೀವು ಗೊತ್ತೈತಿ, ಟಿ ಟ್ವೆಂಟಿ ನೀವು ಎರಡ್ ವಿಕೆಟ್ ಮೂರ್ ವಿಕೆಟ್ ತಗೊಂಡ, ಇದು ಓಡಿಐದಾಗ ಎರಡ್ ವಿಕೆಟ್ ಮೂರ್ ವಿಕೆಟ್ ತಗೊಂಡ್ರ ಆ, ಚಲೋ. ಅದ್ರ ಮೇಲೆ ಎಕಾನಮಿ ನಲವತ್ನಾಲ್ಕು ಅಂದ್ರ ರನ್ ಹೊಡೆದ, ರನ್ ಕೊಟ್ಟಿದ್ ನಲವತ್ನಾಲ್ಕು ಹತ್ತು ಓವರ್ಗೆ. ಮತ್ತ ಬರೀ ನಾ ನಾ ಇವು ಹೇಗ ಎಷ್ಟ್ ನಾಲ್ಕು ವಿಕೆಟ್ ತಗೊಂಡಾರ ವಿತ್ ನಾವ್ ವೆಂಕಟೇಶ್ ಅಯ್ಯರ್. ಸೊ ಇದಕ್ಕೆ ವೆರಿ ಗುಡ್ ನ್ಯೂಸ್ ಅಂತ ಹೇಳ್ಬೇಕು ನಮ್ಮ ಆರ್ ಸಿ ಫ್ಯಾನ್ಸ್ಗೆ. ನಾನು ಹೆಚ್ಚಿಗೆ ಹೆಚ್ಚು ಖುಷಿ ಪಟ್ಟಿದ್ದೆ ಎಲ್ಲ ಇದ್ಲೇ Devdatt Padikkal ಅವ್ರದ. ಎದಕ್ಕೆ ನಾಲ್ಕು ಮ್ಯಾಚಿಗೆ ನಾಲ್ಕು ಹಂಡ್ರೆಡ್ ಅಂದ್ರ ಎಂತ ಕನ್ಸಿಸ್ಟೆನ್ಸಿ ನನಗೆ ಗೊತ್ತಾಗ್ತದ. Devdatt Padikkal ಎಂತ ಫಾರ್ಮ್ ಆಗಿರ್ಬೇಕು ನೀವು ಲೆಕ್ಕ ಹಾಕ್ರಿ. ಹೋದ ವರ್ಷ ಆ ಹೋದ ವರ್ಷ ಸಖತ್ತಾಗಿ ಆಡಿದ್ರು ಅಂದ್ರೆ ಹೋದ ವರ್ಷ ಸ್ವಲ್ಪ ಆನ್ ಆಫ್ ಆನ್ ಆಫ್ ಆದ್ರು. ಈ ಸಲ ನಮ್ಮ Devdatt Padikkal ಅವ್ರು ಎರಡ್ ಸಾವಿರ ಇಪ್ಪತ್ತೈದರ I P L, ಇದು ಎರಡ್ ಸಾವಿರ ಇಪ್ಪತ್ತಾರ I P L ಆಡಿದ್ರ ಅಂದ್ರ ಆಡತಾರ ಫಿಕ್ಸ್ ಗೊತ್ತೈತಿ. ಮೂರನೇ ನಂಬರ್.
ಮೂರನೇ ಮೂರನೇ ನಂಬರ್ ಇವ್ರು ಪಕ್ಕ ಆಡೋ ಎಲ್ಲ ಸಾಧ್ಯತೆ ಐತಿ. ಇದಕ್ಕೆ ಸದ್ಯಕ್ಕೆ ಈ ಫಾರ್ಮ್ ಅಂತೂ ಬೆಂಕಿ ಫಾರ್ಮ್ ಅದಾರು ನಮ್ Devdatt Padikkal ಅವರು. ನೋಡುವ, ನಮ್ಮ I P L ಎರಡ್ ಸಾವಿರದ ಇಪ್ಪತ್ತಾರ ಬರೋ ವರ್ಷ ಈ ವರ್ಷ ಹೆಂಗ ಆಡ್ತಾರ ನೋಡ್ಬೇಕಾಯ್ತು ನಮ್ಮ Devdatt Padikkal ಅವರು. ಈಗ ಅರ್ಲಿ I P L ಇನ್ನೊಂದ್ ಏನಂದ್ರೆ ಇವರು India New Zealand O D I O D I ಸೀರೀಸ್ಗೂ select ಆಗೋ ಎಲ್ಲ ಚಾನ್ಸ್ ಐತಿ. ಸೊ ನೋಡುವ, ಕಾಯ್ದು ನೋಡುವ, ನಮ್ Padikkal ಅವ್ರು ಸೆಲೆಕ್ಟ್ ಆದ್ರೂ ಆಗ್ಬೋದು ಇಂಡಿಯಾ ನ್ಯೂಜಿಲೆಂಡ್ ಸೀರೀಸ್. ಇದು ನಮ್ಮ R C B fans ಎಲ್ಲ ಗುಡ್ ಇರೋ ಗುಡ್ ನ್ಯೂಸ್. ಸೊ ಇಂಥ ಗುಡ್ ನ್ಯೂಸ್ ಈ ವರ್ಷ I P L ಈ ಸಲ ಈ ತರುಣ್ ಅಂತ ಇಂಥ ವಿಡಿಯೋನ ತರ್ಕೊತ ಹೋಗೋಣಂತ ಈ ವರ್ಷ. ಸೊ ಈ ವರ್ಷದ ಗೋಲ್ ಏನಪ್ಪಾ ಅಂದ್ರೆ ನಮ್ದು ಈ ವರ್ಷದ ಗೋಲ ಈ ವರ್ಷ ಹೆಂಗಾರ ಮಾಡಿ ಆ, ವರ್ಷ ಮುಗಿಟ್ರೊಳಗ ಐದಕ್ಕೆ ಐದು ಐದು ಐದ್ ಸಾವಿರ ಸಬ್ಸ್ಕ್ರೈಬರ್ಸ್ ಮಾಡ್ಬೇಕಂತ ನಮ್ಮ ಪ್ಲಾನ್ ಐತಿ. ಸೊ ಅದೆಲ್ಲ ನಿಮ್ಮ ಇದಿದ್ರ ಸ- ನಿಮ್ಮಿದ್ ನಿಮ್ಮ ಆಶೀರ್ವಾದ, ನಿಮ್ ಸ ಇದು ಇದ್ರ ಆಕೈತಿ. ಸೊ ನೋಡುವ, ಎಲ್ಲ R C B fans ಕೈಯಾಗ ಎಲ್ಲ ಹಾಕೈ ಸಾಧ್ಯ ಐತಿ. ಅದ್ ಮಾಡ್ತಾರ ನಾ ನಂಬಿಕೆನೂ ಐತಿ. ಸೊ ಇಷ್ಟೇ, ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಪ್ಲೀಸ್ ಬಿಡೋಕ್ ಒಂದ್ ಲೈಕ್ ಮಾಡ್ರಂಗ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ಉಳಿಸ್ಕೊಂಡ ಎಲ್ರಿಗೂ ನಮಸ್ಕಾರ.